ಸಾಕಷ್ಟು ಬಂದಿದೆ.
ನೆನ್ನೆ ನಮ್ಮ ಇವ್ರಿಗೆ ಹೇಳಿಕೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿ ಹೇಳಿದೆ ನಮ್ಮ ಕಮಿಷನರ್ ಸಾಹೇಬ್ರಿಗೆ.
ಬಟ್ ಕಂಪ್ಲೇಂಟ್ಸ್ ಬಗ್ಗೆ ಹೌದು, ಏನಾಗಿದೆ? ನಮಗೆ ರಿಪೋರ್ಟ್ ಬರ್ತಾ ಇಲ್ಲ, ಕಂಪ್ಲೇಂಟ್ ಆಗಿದೆಯಾ ಅಂತ.
ಅದೇ ಗೊತ್ತಾಯ್ತು, ನೀವು ಅದನ್ನು ಹೇಳಿದಿರಿ.
ಯಾಕಂದ್ರೆ ಅದರಿಂದ
ನೆನ್ನೆನೇ ಹೇಳ್ಬಿಟ್ಟಿದ್ದೀನಿ, ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ಕೊಡಿ, ರಿಜಿಸ್ಟರ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ.
ತುಂಬಾ ಸಫರ್ ಆಗ್ತಾ ಇದ್ದಾರೆ.
ಹೌದು
ಏನಾಗಿದೆ ಅಂತ ಒಂದು
ಸರ್, ನಮ್ಮ ಜನ ಬುದ್ಧಿವಂತ ಆಗ್ಬೇಕು ಸರ್. ಇವರು ಬನ್ನಿ ನಮ್ಮ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ನಿಮಗೆ ಇಪ್ಪತ್ತು ಪರ್ಸೆಂಟ್ ಬಡ್ಡಿ.
ಅಲ್ಲ ಸರ್, ತಿಂಗಳಿಗೊಂದು, ಸಾರಿ, ತಿಂಗಳಿಗೆ ತಿಂಗಳಿಗೊಂದು ನಾವು ಫ್ಲಾಟ್ ಕೊಡ್ತೇವೆ, ತಿಂಗಳಿಗೊಂದು ಎರಡು ಕಾರ್ ಕೊಡ್ತೇವೆ, ಬೈಕ್ ಕೊಡ್ತೇವೆ.
ಅಲ್ಲ, ಬೆಂಗಳೂರು ಆಯ್ತಲ್ಲ, ಇದು ಸಾಧ್ಯನಾ? ಜನ ಯೋಚನೆ ಮಾಡಬೇಕಲ್ಲ.
ಅಲ್ಲ ಸಾರ್, ಹೌದು ಸರ್, ಆದ್ರೆ ಆಕ್ಷನ್ ಆದಾಗ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಹೇಳುದು
ಹೌದು, ತಗೊತಾರೆ, ಅರೆಸ್ಟ್ ಮಾಡ್ತಾರೆ, ಫೋರ್ ಚೀಟಿಂಗ್ ಕೇಸ್ ಬರುತ್ತೆ, ಇವ್ರು ಅರೆಸ್ಟ್ ಮಾಡ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಅವ್ರ ಕೋರ್ಟ್.
ಸರ್. ಆಗಿಲ್ಲ, ಎರಡು ತಿಂಗಳಿಂದ ಅದು ನಾವು ಮೀಡಿಯಾನೇ ಅದರ ಹಿಂದೆ ಇದೆ,
ಬರ್ತಾ ಇದೆ, ಏನು ಇದಾಗಿಲ್ಲ.
ಇಲ್ಲ, ನೆನ್ನೆ ಡೈರೆಕ್ಷನ್ ಕೊಟ್ಟಿದ್ದೀನಿ ಸಾಹೇಬ್ರಿಗೆ, ನೀವು ಇಮ್ಮಿಡಿಯೇಟ್ ರಿಜಿಸ್ಟರ್ ಮಾಡಿಸಿ ಸರ್, ಕೇಸ್ ರಿಜಿಸ್ಟರ್ ಮಾಡಿ ಇದು ಮಾಡಿ ಸರ್.
ಆಗ್ತಾ ಇಲ್ಲ, ಏನಾಗಿದೆ ಅಲ್ಲ ನಮ್ಗೆ ಬೇಕು ಸರ್.
ನೆನ್ನೆ ಹೇಳಿದ್ದೀನಿ ಸಾಹೇಬ್ರಿಗೆ ರಿಜಿಸ್ಟರ್ ಮಾಡಿ ಅಂತ, ರಿಜಿಸ್ಟರ್ ಮಾಡಿ take action against them. Sir, ನಮ್ಮ ಜನ ಬುದ್ಧಿವಂತರಾಗ್ಬೇಕು ಸರ್. ಇಲ್ಲೂ ಎಲ್ಲ ಬುದ್ಧಿವಂತ ಸರ್, ನಮ್ಮ ಮಲೆನಾಡು ಜನ ಇಲ್ಲಿ ಮಂಗಳೂರಲ್ಲಿ ಭಯ ಭಯಂಕರ ಬುದ್ಧಿವಂತರು. ಇವ್ರು ಹೋಗ್ಬಿಟ್ಟು ಅವನು ನಾನು ನಿನಗೆ ಪ್ಲಾಟ್ ಕೊಡ್ತೀನಿ, ಗಾಡಿ ಕೊಡ್ತೀನಿ, ಮಂಗಳೂರು ನಿಮ್ಗೆ ಕೊಟ್ಬಿಡ್ತೀನಿ ಅಂತ ನಂಬ್ತಾರಲ್ಲ, ಬುದ್ಧಿ ಇಲ್ವಾ? ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಕೊಡ್ತೀನಿ ಬಡ್ಡಿ ಅಂತ ಹೋಗಿ ತೊಗೊಂಬಿಡ್ತಾರಲ್ಲ. ಅಲ್ಲಿ ಬೆಂಗಳೂರಲ್ಲಿ ಒಂದು ಆಯ್ತಲ್ಲ ದೊಡ್ಡ ಸ್ಕ್ಯಾಮು. ಅವನ್ನೆಲ್ಲ ಡಿಪಾಸಿಟ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ಎಲ್ಲ ಹಾಕಿ ದುಡ್ಡು ಹಾಕಿರೋಲ್ಲ ಎಜುಕೇಟೆಡ್ ಸರ್, ಅನ್ಎಜುಕೇಟೆಡ್ ದುಡ್ಡು ಹಾಕಿಲ್ಲ, ಅಲ್ಲಿ ಹೋಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ರು, ನಿಮ್ಗೆ ಇಷ್ಟು ಕೊಡ್ತೀನಿ ಅಂತ ಪರ್ಸೆಂಟ್ ಅಂತ ಎಲ್ಲ ಹೋಗ್ಬಿಡ್ತಾರೆ. ನಮ್ಗೆ ಬರುತ್ತೆ, ಅವನು ಕೊಡ್ತಾನೆ. ಒಂದು ವರ್ಷನೋ ಒಂದು ತಿಂಗಳು ಇವರಿಗೆಲ್ಲ ಅಂದರೆ ರೆಡಿ ಮಾಡ್ಕೋಬೇಕಲ್ಲ, ಒಳಗಡೆ ಬೋನ್ ಒಳಗಡೆ ಹಾಕ್ಕೋಬೇಕಲ್ಲ. ಅವನಿಗೆ ಒಂದು ತಿಂಗಳು ಒಂದು ವರ್ಷನೋ ಎಲ್ಲ ಮ್ಯಾನೇಜ್ ಮಾಡಿ ಯಾವುದೋ ದುಡ್ಡಲ್ಲಿ ಎಲ್ಲ ಜಾತ್ರೆ ಕೊಡ್ತಾನೆ ಬಡ್ಡಿ ಇವ್ರಿಗೆಲ್ಲ ಹದಿನೆಂಟು ಪರ್ಸೆಂಟು. ಇವರು ಒಂದು ಫಸ್ಟ್ ನೂರು ಜನ ಬಂದಿರ್ತಾರೆ, ಒಂದು ಸಾವಿರ ಜನಕ್ಕೆ ಹೋಗ್ಬಿಡುತ್ತೆ. ಆವಾಗ ನೂರು ಜನಕ್ಕೆ ಅವ್ನು ಇಷ್ಟು ಲೆಕ್ಕ ಹಾಕಿರ್ತಾನೆ, ಸಾವಿರ ಜನ ಬಂದು ಇಷ್ಟು ಲೆಕ್ಕ ಹಾಕೋತಾನೆ. ಒಂದು ಲಕ್ಷ ಜನ ಅಂತ ತಕ್ಷಣ ಸಾಕು ಅಂತ ಕೈ ಎತ್ಬಿಟ್ಟು ಕೈಗೆ ಸಿಗಲ್ಲ ಇವರೆಲ್ಲ.
ಸರ್, ಸ್ಟಾರ್ಟಿಂಗ್ ಅಲ್ಲೇ ನಾವು ಹೇಳುದು, ಸ್ಟಾರ್ಟಿಂಗ್ ಅಲ್ಲೇ ಅದಕ್ಕೆ ತಪ್ಪು
ಅಯ್ಯೋ, ಅದಕ್ಕೆ ಸರ್ ಅದು ಪೊಲೀಸಿಗೆ ನಮಗೆ ನೋಟಿಸ್ ಬಂದು ನಾವು ಕೇಸ್ ರಿಜಿಸ್ಟರ್ ಮಾಡಿ ಆ್ಯಕ್ಷನ್ ತೊಗೋತೀವಿ. ಕೆಲವೊಂದು ನಾವು ನೋಟಿಸ್ಗೆ ಬರಲ್ಲ ಸರ್. ಈ ಚೀಟಿ ಮಾಡ್ತಾರೆ, ಚೀಟಿ ಮಾಡೋಕ್ಕೆ ಪಾನ್ ಫಂಡ್ ಇದು ಪಾನ್ ಬ್ರೋಕರ್ಸ್ ಆ್ಯಕ್ಟ್ ಪರ್ಮಿಷನ್ ತೊಗೋಬೇಕು. ಎಷ್ಟು ಜನ ತೊಗೋತಾರೆ ಚೀಟಿ ಮಾಡ್ತಾ, ಹಾಂ ಚೀಟಿ ಯಾಕೆ ಬಿದ್ದು ಮೋಸ ಮಾಡಿಬಿಟ್ಲು ಅಂತ. ಏನಮ್ಮ ರೆಕಾರ್ಡ್ ಇದೆ? ರೆಕಾರ್ಡ್ ಇಲ್ಲ ಸರ್, ಏನು ಆ್ಯಕ್ಷನ್ ತೊಗೊಳೋದು ನಾವು?
ಮೋಸ ಆದ್ಮೇಲೆ ಹೇಳೋದು.
ಮೋಸ ಹೋದ ಮೇಲೆ ಹೇಳ್ತಾರೆ. ಪೊಲೀಸವ್ರು ಕರೆಸಿ ಏನು ಮಾಡಬೇಕು, ಅದು ಮಾಡಬೇಕು, ಅವ್ರಿಗೇನು ರೇಟ್ ಇರುತ್ತೆ?
ಅಲ್ಲ, ಇದನ್ನು ಸ್ಟಾರ್ಟಿಂಗ್ ಅಲ್ಲೇ ನಾವು ರಿಪೋರ್ಟ್ ಮಾಡ್ತಾ ಇದ್ದೇವೆ, ಮೀಡಿಯಾ ಹೇಳ್ತಾ ಇದೆ.
ಯಾರಾದರೂ ಹೇಳ್ಬೇಕು, ರಿಪೋರ್ಟ್ ಮಾಡಬೇಕು.
ಸರ್, ಈಗ ಫಾಲ್ಸ್ ಕೇಸು ಮತ್ತೆ ಮಿಸ್ಯೂಸ್ ಅಂತ ಹೇಳಿ ಇದಾಗಿದೆ. ನಮ್ಮಲ್ಲಿ ಈಗ ಫಾಲ್ಸ್ ನೆಕ್ಸ್ಟ್ ಡೇ ಎಲ್ಲ ಕ್ರ್ಯಾಶ್ ಆಗಬಾರ್ದು.
ಸರ್,
We are in Bagalkot, Belagavi.
ನಿನ್ನೆ ಮತ್ತೆ ಇವತ್ತು ಎರಡು ದಿನ ಎಷ್ಟೊಂದು ಬಂದಿದ್ದಾರೆ sir falls case?
ನಾವು ಸಿ ಏನು ನಂತರ ಸಾಕಷ್ಟು
ಅವ್ರು ತಪ್ಪಾಯ್ತು ಅಂತ ಅಂಡರ್ ಕಂಡೀಷನ್ ಅಪಾಯ ಬರ್ಸ್ಕೊಂಡು ಬಿಟ್ಟಿದ್ದೀನಿ ಅವನಿಗೆ.
ಫಾಲ್ಸ್ ಕೇಸ್ ರಿಜಿಸ್ಟರ್ ಮಾಡಿ, ಟ್ರಾಪ್ ಕೇಸು ಪ್ರಾಸಿಕ್ಯೂಷನ್ ಮಾಡ್ತಾರೆ.
ಜನಕ್ಕೆ ಕರೆದಿದ್ದೀವಿ, ಕಂಪ್ಲೇಂಟ್ ಕೊಡೋಕ್ಕೆ ಯಾರು ರೆಡಿ ಇಲ್ಲ.
ಫಾಲ್ಸ್ ಕೇಸು ರಿಜಿಸ್ಟರ್ ಮಾಡಿ ನಾವು ಅವ್ನು ಜೈಲು ಕಳಿಸ್ಬೇಕು.
ಆ್ಯಂಡ್ ಅವ್ರು ಈಗ ನಾವು ಯಾಕೆ ಕಂಪ್ಲೇಂಟ್ ಕೊಡಬೇಕು, ನಮಗೆ ಲಾಭ ಆಗ್ತದೆ.
ನನಗೆ ಕಾನೂನು ಅರಿವಿಲ್ಲ ಸ್ವಾಮಿ, ಗೊತ್ತಿಲ್ಲ ಸ್ವಾಮಿ ಅಂದ.
ನಾವು ಟೇಕ್ ಆ್ಯಕ್ಷನ್ ಕ್ರ್ಯಾಶ್ ಆದರೆ ಬೇರೆ ಮೇಲೆ ಏನಾದರೂ ಪ್ರಾಬ್ಲಮ್ಸ್ ಬರ್ತದೆ.
ಒನ್ ಟೈಮ್ ಎಕ್ಸ್ಕ್ಯೂಸ್. ಅವ್ನು ಜೈ ಜೈಲು ಕಳಿಸಿದ್ರೆ
ಆಮೇಲೆ ಏನಾಗ್ತದೆ, ಟೇಕ್
ನಿನ್ನೆ ಆಯ್ತಲ್ಲ, ಇಲ್ಲ,
ಸರ್
ಆ್ಯಕ್ಷನ್ ಮೇಡಮ್
ಇವತ್ತು ಮಾತ್ರ. ಇವತ್ತು
ಇವತ್ತು ಇವತ್ತು ಅವ್ನು ಗೊತ್ತಿಲ್ಲ ಅಂದ ಪಾಪ, ಏನು ಮಾಡಬೇಕು?
ಆಮೇಲೆ ಅವ್ರು ಏನು ಮಾಡ್ತಾರೆ,
ಇಲ್ಲಿ ಟ್ರಾಪ್ ಕೇಸಲ್ಲೂ ಮೊನ್ನೆ ಸರ್ ಪರ್ಮಿಷನ್ ತಗೊಂಡಿದ್ದು ಸರ್.
Then ಅಲ್ಲಿ ಬ್ಲೇಮ್ ಮಾಡ್ತಾರೆ ಅವರಿಂದ.
ಟವರ್ ಕೇಸ್ ಅಲ್ಲ.